ಮೊದಲು ಮದುವೆ ಮಾಡ್ಕೊಟ್ಟಿರೋ ತಂದೆ ತಾಯಿಗಳೆಲ್ಲ ದಯವಿಟ್ಟು ಎದಳಿ ಈ ವಿಡಿಯೋ ನೋಡಿದ ತಕ್ಷಣ. ಅಕಸ್ಮಾತ್ ಇದನ್ನ ಚಿಕ್ಕ ಚಿಕ್ಕ ಮಕ್ಕಳು, ಈಗ 18+ ಮಕ್ಕಳು ಅಥವಾ ಮದುವೆ ಆಗಿರೋರು, ಮದುವೆ ಆಗಬೇಕು ಅಂತ ಅನ್ಕೊಂಡಿರೋರು ನೋಡ್ತಾ ಇದ್ರೆ ನಿಮ್ಮ ತಂದೆ ತಾಯಿ ಕಳಿಸಿ. ನಿಮ್ಮ ಮನೇಲಿ ಮದುವೆ ಮಾಡ್ಕೊಟ್ಟಿರೋ ಹುಡುಗಿ ಇದ್ರೆ ಅಥವಾ ಹುಡುಗ ಇದ್ರೆ ದಯವಿಟ್ಟು ಅವರು ಬೇರೆ ಬದುಕ್ತಿದ್ರೆ ಹೋಗಿ ಕೂತ್ಕೊಳ್ಳಿ. ನಿಮಗೆ ಈ ಮದುವೆಲಿ ಇಷ್ಟ ಇದೆಯಾ ಕೇಳಿ, ನಿಮಗೆ ಓಕೆನಾ ಕೇಳಿ, ನೀವು ಚೆನ್ನಾಗಿ ಬದುಕ್ತಿದ್ದೀರಾ ಕೇಳಿ, ಇಲ್ವಾ ಏನಾದ್ರು ಕಷ್ಟನ ಸಮಸ್ಯೆನ ಡೈರೆಕ್ಟಾಗಿ ಮಾತಾಡೋಕೆ ಹೇಳಿ. ಆದರೆ ನಿಮಗೆ ಸಮಸ್ಯೆನ ಬಗೆಹರಿಸಿ, ಇಲ್ಲ ಅಂತಂದ್ರೆ ನಿಮ್ಮ ಮಗಳನ್ನ ನೀವು ವಾಪಸ್ ಕರ್ಕೊಬನ್ನಿ, ಇಲ್ಲ ನಿಮ್ಮ ಮಗನ ನೀವು ವಾಪಸ್ ಕರ್ಕೊಂಡು ಹೋಗ್ತಾನೇ ಇರಿ. ಯಾಕಂತಂದರೆ ಆ ಹುಡುಗಿ 27 ವರ್ಷ ಏಜು, ಮೆಚೂರ್ಡ್ ಇಲ್ಲ ಅಂತ ಅನ್ನೋದಕ್ಕೂ ಏನೂ ಇಲ್ಲ. ನೋಡೋಕ್ಕೆ ಎಷ್ಟು ಕ್ಯೂಟಾಗಿ ಎಷ್ಟು ಮುದ್ದಾಗಿದೆ ಆ ಹುಡುಗಿ. ಆ ಹುಡುಗಿ ಆಡಿಯೋ ಕೇಳ್ತಾ ಇದ್ರೆ ಎಂಥವ್ರಿಗಾದ್ರೂ ಕರುಳು ಕಿತ್ತು ಬರುತ್ತೆ. ಹುಡುಗಿ ಸರಿ ಇದ್ರೆ ಹುಡುಗ ಸರಿ ಇರಲ್ಲ, ಹುಡುಗ ಸರಿ ಇದ್ರೆ ಹುಡುಗಿ ಸರಿ ಇರಲ್ಲ, ಈ ಕಡೆ ಇಬ್ರು ಸರಿ ಇದ್ರೆ ಅತ್ತೆ ಮಾವ ಸರಿ ಇರಲ್ಲ, ಅತ್ತೆ ಮಾವನು ಸರಿ ಇದ್ದು ಇವಳು ಇವನು ಸರಿ ಇದ್ರೆ ಈ ನಾದ್ನಿ ಅತ್ತಿಗೆ ಮೈದ್ನ ಪೀದ್ನ ಇವ್ರು ಸರಿ ಇರಲ್ಲ. ಸರಿ ಇವರೆಲ್ಲರೂ ಸರಿ ಇದ್ದಾರೆ ಅಂದ್ರೆ ಫ್ಯಾಮಿಲಿ ಸರಿ ಇರಲ್ಲ. ಸರಿ ಎಲ್ಲನೂ ಸರಿ ಸಿಕ್ತು, ಎಲ್ಲರೂ ಒಳ್ಳೆಯವರೇ ಆದ್ರೂ ಚೆನ್ನಾಗಿ ಬದುಕ್ತಿದ್ದಾಳೆ ಚೆನ್ನಾಗಿ ಬದುಕ್ತಿದ್ದಾರೆ ಅಂತಂದ್ರೆ ಭಗವಂತ ಅವರಿಬ್ರು ಒಟ್ಟಿಗಿರಕ್ ಬಿಡಲ್ಲ. ಎಲ್ಲೋ ಬೆರಳೆಣಿಕೆ ಎಷ್ಟು ಗಂಡ ಹೆಂಡತಿದಿರು ಮಾತ್ರ ಸುಖವಾಗಿ ನೆಮ್ಮದಿಯಾಗಿ ಬದುಕ್ತಾ ಇದ್ದಾರೆ. ಹೆಣ್ಮಕ್ಳು ಪ್ರಪಂಚದಲ್ಲಿ ಹೇಳ್ಕೊಳಕ್ ಆಗ್ತಾ ಇಲ್ಲ ಹೊರಗಡೆ, ನನ್ನ ಗಂಡ ಇಂಥವನು, ನಮ್ಮ ಅತ್ತೆ ಮಾವ ಇಂಥವ್ರು, ಅವ್ರು ಏನೇ ಮಾಡ್ಲಿ ಏನೇ ಬಿಡ್ಲಿ, ಅಯ್ಯೋ ನನ್ನ ಗಂಡ ದೇವರಂತ ಮನುಷ್ಯ, ಇದನ್ನ ಹೇಳ್ಕೊಂಡು ಓಡಾಡ್ತಾರೆ. ಇನ್ನು ಅವಳು ಸರಿ ಇರಲ್ವಾ, ಏನ್ ಮಾಡೋಕ್ಕಾಗುತ್ತೆ? ಹೆಂಡತಿ ಮರ್ಯಾದೆ ತೆಗೆದ್ರೆ ಅವ್ನ ಮರ್ಯಾದೆನೂ ಹೋಗುತ್ತಲ್ಲ. ಒಳ್ಳೆಯವಳಪ್ಪ, ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಅನುಸರಿಸ್ಕೊಂಡು ಹೋಗ್ತಿದ್ದಾಳೆ. ಈ ವರ್ಡನ್ನ ಫಸ್ಟು ಬಿಡಬೇಕಾಗಿರೋದು ಎಲ್ಲರೂ. ಅಡ್ಜಸ್ಟ್. ನೀವು 100 ರೂಪಾಯಿ ಕೊಟ್ಟು ತರೋ ಗಿಡನೇ, ದುಡ್ಡು ಕೊಟ್ಟು ತರೋ ಗಿಡನೇ ಅಡ್ಜಸ್ಟ್ ಮಾಡ್ಕೊಳ್ಳೋದ. ನೀವು ಒಂದಿನ ನೀರು ಹಾಕಿಲ್ಲ ಅಂತಂದ್ರೆ ಅದು ಎರಡನೇ ದಿನ ಸುಟ್ಟು ಕರ್ಕಲಾಗಿರುತ್ತೆ. ಅಂಥದ್ರಲ್ಲಿ 25-28 ವರ್ಷ ಹೆತ್ತಿ ಹೊತ್ತಿ ಸಾಕಿ ಅವ್ರಿಗೆ ಏನು ಬೇಕು ಅದೆಲ್ಲ ಮಾಡಿ ಕಳಿಸ್ಕೊಟ್ಟಿರ್ತಾರೆ ನಿಮ್ಮ ಮನೆಗೆ. ನೀವು ಏನದು ಒಂದು ವಸ್ತು ಥರನೂ ನೋಡ್ದನ ಅದನ್ನಷ್ಟು ಕಡೆಗಣಿಸ್ತಿರಲ್ಲ. ಆ ಹುಡುಗಿ ಆಡಿಯೋ ಮೆಸೇಜಲ್ಲಿ ಹೇಳಿದೆ, ಅತ್ತೆ ಮಾವ ನನಗೆ ಮೆಂಟಲಿ ಟಾರ್ಚರ್ ಮಾಡ್ತಿದ್ದಾರೆ, ಇವನು ನನಗೆ ಫಿಸಿಕಲಿ ಟಾರ್ಚರ್ ಮಾಡ್ತಿದ್ದಾರೆ, ನನ್ನ ಕೈಲಿ ಆಗ್ತಾ ಇಲ್ಲ, ಇದನ್ನು ನಾನು ಯಾರ ಹತ್ರ ಹೇಳ್ಕೊಂಡ್ರು ಅಡ್ಜಸ್ಟ್ ಮಾಡ್ಕೊಂಡು ಹೋಗು ಅಂತ ಹೇಳ್ತಾರೆ. ಅಡ್ಜಸ್ಟ್ ಮಾಡ್ಕೊಂಡು ಯಾಕೆ ಹೋಗ್ಬೇಕು? ನಿಜ ಈ ಸಮಾಜದಲ್ಲಿ ನಡೀತಿರೋದೇ ಅತ್ತೆ ಅಂದ್ರೆ ಹಿಂಗೆ, ಮಾವ ಅಂದ್ರೆ ಹಿಂಗೆ, ನಾದ್ನಿ ಅಂದ್ರೆ ಹಿಂಗೆ, ಅತ್ತಿಗೆ ಅಂದ್ರೆ ಹಿಂಗೆ, ಪೀದ್ನ ಅಂದ್ರೆ ಹಿಂಗೆ, ಮೀದ್ನ ಅಂದ್ರೆ ಹಿಂಗೆ, ಫ್ಯಾಮಿಲಿ ಅಂದ್ರೆ ಹಿಂಗೆ, ಗಂಡ ಅಂದ್ರೆ ಹಿಂಗೆ. ನೋ, ಅವರೆಲ್ಲ ಅವ್ರ ದಬ್ಬಾಳಿಕೆ ಮಾಡ್ತಿದ್ದಾರೆ. ಇದೆಲ್ಲ ಸ್ಟಾಪ್ ಆಗಬೇಕು. ಅವರೆಲ್ಲ ಯಾರು ನಿಮ್ಮಲ್ಲಿ ದಬ್ಬಾಳಿಕೆ ಮಾಡೋಕ್ಕೆ, ನಿಮ್ಮನ್ನ ಹ್ಯಾಂಡಲ್ ಮಾಡೋದಕ್ಕೆ, ನಿಮ್ಮನ್ನ ಹೊತ್ತಿರ್ತಾರ, ನಿಮ್ಮನ್ನ ಸಾಕಿರ್ತಾರ, ಅಥವಾ ನಿಮ್ಮನ್ನ ಸಲುತ್ತಿರ್ತಾರ? ಹಿಂದಿನ ಜನ್ರೇಷನಲ್ಲಿ ಇತ್ತು, ತಂದೆ ಎಷ್ಟೇ ಕುಡ್ಕೊಂಡು ಬಂದು ಹೆಂಡತಿ ಅಮ್ಮಂದಿರಿಗೆ ಹೊಡೆಯೋದು ಬಡಿಯೋದು ಮಾಡೋರು. ಬಟ್ ಈಗೆಲ್ಲ ಯಾಕೆ ಮಾಡಬೇಕು? ಇದನ್ನು ಕೇಳ್ತಾರೆ, ನಿಮ್ಮಪ್ಪ ನಿನಗೆ ನಿಮ್ಮಪ್ಪ ನಿಮ್ಮಮ್ಮಂಗೆ ಹೊಡೆದಿಲ್ವಾ ಕುಡ್ಕೊಂಡು ಬಂದು, ನೀನು ಅಕ್ಕಪಕ್ಕದಲ್ಲೆಲ್ಲ ನೋಡಿಲ್ವೋ, ಏನೋ ಒಂದಿನ ಬರುತ್ತೆ ಒಂದಿನ ಹೋಗುತ್ತೆ, ಯಾಕೆ ಬರಬೇಕು ಯಾಕೆ ಹೋಗಬೇಕು? ಏನೇ ಇದ್ರೂ ಕೂತ್ ಮಾತಾಡಬಹುದು, ಕಿರ್ಚಾಡ್ಬಹುದು, ಕೂಗಾಡ್ಬಹುದು. ಒಂದು ಹೆಣ್ಣಿನ ಮೇಲೆ ಕೈ ಎತ್ತುವಷ್ಟು ರೈಟ್ಸ್ ನಿಮಗೆ ಯಾರು ಕೊಟ್ಟಿದ್ದು? ಅಥವಾ ಮಾನಸಿಕವಾಗಿ ಹಿಂಸೆ ಯಾಕೆ ಕೊಡ್ತೀರಾ? ಮದುವೆ ಯಾಕೆ ಮಾಡ್ಕೊಳ್ತೀರಾ ನೀವು? ಭಿಕ್ಷೆ ಬೇಡಿ ಸಂಪಾದನೆ ಮಾಡಬಹುದು, ದುಡ್ಡು ಸಂಪಾದನೆ ಮಾಡೋಕ್ಕೆ ಸಾವಿರಾರು ದಾರಿ ಇದೆ. ಮದುವೆ ಮಾಡ್ಕೊಂಡೆ ದುಡ್ಡು ಸಂಪಾದನೆ ಮಾಡಬೇಕು ಅನ್ನೋದು ಏನಿದೆ? ಕಡೆ ಹುಡುಗಿ ಒಳ್ಳೆಯವಳು, ನಾನೆಲ್ಲ ಅನುಸರಿಸ್ಕೊಂಡು ಹೋಗ್ತೀನಿ ಅಂತಂದ್ರೆ ಟಾರ್ಚರ್ ಜಾಸ್ತಿ ಆಗುತ್ತೆ. ಈ ಕಡೆ ಹುಡುಗ ನಾನು ಎಲ್ಲದನ್ನು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತೀನಿ ಅಂತಂದ್ರೆ ಹುಡುಗಿ ಟಾರ್ಚರ್ ಜಾಸ್ತಿ ಆಗುತ್ತೆ. ಇನ್ನು ಕೆಲವರು ಮದುವೆ ಆಗದೆ ಈ ಆಲೆಮನಿ ಅಂತ ಹೇಳ್ಬಿಟ್ಟು ಏನು ಅದು ಜೀವಾಂಶ ಅಂತೇಳಿ ತಗೊಂತಾರೆ, ಅದಕ್ಕೋಸ್ಕರನೇ ಕೆಲವರು ಮದುವೆ ಆಗ್ತಾರೆ ಹೆಣ್ಮಕ್ಳು. ಇದೆಲ್ಲ ಈ ಸಮಾಜದಲ್ಲಿ ಯಾವತ್ತು ನಿಲ್ಲುತ್ತೋ ಗೊತ್ತಿಲ್ಲ. ಸೀರಿಯಸ್ ಆಗಿ ದಯವಿಟ್ಟು ನಾನು ಈಗಿನ ಜನ್ರೇಷನಲ್ಲಿ ಎಲ್ಲರಿಗೂ ಹೇಳ್ತಿದ್ದೀನಿ, ಮದುವೆ ಆಗಬೇಡಿ.
Worst waste of time, waste of money, ಜೀವನ ಕಳ್ಕೊಳ್ಳುವಂತಹ ಒಂದು ವಿಚಾರ ನಡೀತಿದೆ ಅಂದರೆ ಭೂಮಿ ಮೇಲೆ ಅದು ಮದುವೆ. ಅವಳಿಗೆ ಮದುವೆ ಆಯಿತು, ನೀನು ಮದುವೆ ಮಾಡ್ಕೊ, ಅವನಿಗೆ ಮದುವೆ ಆಯಿತು, ನೀನು ಮದುವೆ ಮಾಡ್ಕೊ, ನಿನಗೆ ವಯಸ್ಸು 30 ಆಯಿತು ಮದುವೆ ಮಾಡ್ಕೊ, ನಿಂಗೆ 25 ದಾಟ್ಬಿಡ್ತು ಮದುವೆ ಮಾಡ್ಕೊ, ಹುಡುಗ ಚೆನ್ನಾಗಿದ್ದಾನೆ ಮದುವೆ ಮಾಡ್ಕೊ, ಹುಡುಗ ಒಂದು 4-5 ಕಾಂಪ್ಲೆಕ್ಸ್ ಇದೆ ಮದುವೆ ಮಾಡ್ಕೊ. ಮತ್ತು ಇನ್ನೊಂದೇನೆಂದರೆ ಬಡವ್ರ ಮನೆ ಮಕ್ಕಳಿಗೆ ಹೆಣ್ಣು ಕೊಡಿ ನೀವು, ಶ್ರೀಮಂತರ ಮನೆಗೆ ಕೊಟ್ಟಿರೋದಕ್ಕೆ ನಿಮಗೆಲ್ಲ ಹಿಂಗಾಗ್ತಿರೋದು. ಯಾಕ್ರಿ ಹಂಗೆಲ್ಲ ಮಾತಾಡ್ತೀರಾ? ಶ್ರೀಮಂತರ ಮನೆದೆಲ್ಲ ಬೆಳಕಿಗೆ ಬರುತ್ತೆ, ಬಡವ್ರ ಮನೆದು ಬೆಳಕಿಗೆ ಬರ್ತಿಲ್ಲ ಅಷ್ಟೇ. ಎಷ್ಟು ಜನ ಮನೇಲಿ ಬಡವ್ರ ಮನೇಲಿ ಹೆಣ್ಮಕ್ಳು ಅನುಭವಿಸ್ಕೊಂಡು, ಕಷ್ಟ ಅನುಭವಿಸ್ಕೊಂಡು, ಮೆಂಟಲಿ ಟಾರ್ಚರ್ ಅನುಭವಿಸ್ಕೊಂಡು ಸಾಯ್ತಾ ಬಿದ್ದಿದ್ದಾರೆ. ಅದು ಯಾಕೆ ಬೆಳಕಿಗೆ ಬರುತ್ತೆ ಹೇಳಿ? ಅವರೆಲ್ಲ ಬಡವರು, ಅದೆಲ್ಲ ಬೆಳಕಿಗೆ ಬರಲ್ಲ. ಶ್ರೀಮಂತರು ಏನೇ ಮಾಡಿದ ತಕ್ಷಣ, ಯಾಕಂದ್ರೆ ಒಂದು ದುಡ್ಡು ಅನ್ನೋದು ಬಂದ್ಬಿಡುತ್ತಲ್ಲ, 76 ಲಕ್ಷದ ಕಾರು, 800 ಗ್ರಾಮ್ ಚಿನ್ನ ಅಂತ ಬಂದಿರುತ್ತಲ್ಲ, ಅವಾಗಷ್ಟೇ ಇದೆಲ್ಲ ಬೆಳಕಿಗೆ ಬರೋದು. ಬಡವ್ರ ಮನೇಲೂ ಎಷ್ಟೋ ಜನ ನಡೀತಿದೆ, ಅನೈತಿಕ ಸಂಬಂಧ ಇಟ್ಕೊಂಡಿದ್ದಾರೆ, ಅದು ಹೆಂಡತಿ ಆದವಳು ನೋಡಿನೂ ಕೂಡ ಸಹಿಸ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಿದ್ದಾಳೆ. ಯಾಕೆ ಗೊತ್ತಾ? ಹೆಣ್ಣು ಹೆತ್ತಿರೋ ತಂದೆ ತಾಯಿಗಳು ಹೇಳ್ತಾರೆ, ಅವ್ನು ಗಂಡಸು, ಏನು ಮಾಡೋಕ್ಕಾಗಲ್ಲ, ಒಂದ್ಸಲ ತಪ್ಪಾಗಿದೆ ಕ್ಷಮಿಸ್ಬಿಡು, ಅವ್ನು ಸರಿ ಹೋಗ್ತಾನೆ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಿದ್ದಾರೆ. ಎಲ್ಲದಕ್ಕೂ ಸಾವೇ ಪರಿಹಾರ ಅಲ್ಲ, ಸಾಯೋದಕ್ಕಿಂತ ಬೆಸ್ಟ್ ಆಪ್ಷನ್ ಇದೆ. ನೀವೆಲ್ಲರಿಂದ ಹೊರಗಡೆ ಬಂದ್ಬಿಟ್ಟು ಆರಾಮಾಗಿ ಬದುಕಬಹುದು. ಹೆಣ್ಣೆತ್ತಿರೋರು ನಾಳೆ ದಿನ ಹೆಣ್ಮಗಳು ಡಿವೋರ್ಸ್ ತೊಗೊಂಡು ಬಂದ್ಲು, ಇಲ್ಲ ಗಂಡನ ಮನೇಲಿ ಏನೋ ಅವಳಿಗೆ ಸಮಸ್ಯೆ ಆಗ್ತಿದೆ, ಹೊಡೆಯೋದು ಬಡಿಯೋದು ಮಾಡ್ತಿದ್ದಾರೆ, ಒಂದು 4 ದಿನ ತವ್ರ ಮನೆಗೆ ಇದ್ದೋಗೋಣ ಅಂತ ಬಂದರೆ ಯಾವತ್ತು ಹೋಗ್ತೀಯ ನಿನ್ನ ಗಂಡನ ಮನೆಗೆ, ನಿನ್ನ ಗಂಡ ಬರಲ್ವಾ, ನೀವು ಒಬ್ಳೇ ಬಂದ್ಬಿಟ್ಟಿದೀಯಾ, ನೋಡಿದವ್ರು ಏನನ್ನಲ್ಲ, ಹಿಂಗೆ ಅಂದೆ ಅಂದು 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 ಹೆಣ್ಮಕ್ಳು ಬಾಳ್ನೆ ಹಾಳು ಮಾಡ್ಬಿಟ್ಟಿದ್ದೀರಾ. ಮತ್ತು ಈಗಿನ ಜನ್ರೇಷನ್ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು ಅನ್ನೋದು ಏನೂ ಇಲ್ಲ. ಆಲ್ಮೋಸ್ಟ್ ತುಂಬ ಜನ ಹುಡುಗರು ಬದಲಾಗಿದ್ದಾರೆ ಒಳ್ಳೆ ರೀತಿಯಲ್ಲಿ. ಇವತ್ತು ಹೆಂಡತಿದ್ರಿಗೆ ಕುಕ್ ಮಾಡ್ಕೊಡ್ತಾರೆ, ಮನೆ ಒರೆಸ್ತಾರೆ, ಮನೆ ಕಸ ಹೊಡ್ತಾರೆ, ಮನೆ ಕಸ ಹೊಡಿತಾರೆ. 50% ಗಂಡ್ಮಕ್ಳು ನಿಜವಾಗ್ಲೂ ಒಳ್ಳೆಯವರಾಗಿದ್ದಾರೆ, ಸಪೋರ್ಟಿವ್ ಆಗಿ ನಿಂತ್ಕೊಂತಾರೆ, ಫಿನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗೋದಕ್ಕೆ ಹೆಲ್ಪ್ ಮಾಡ್ತಿದ್ದಾರೆ. ಅವಳಿಗೆ ಏನು ಬೇಕೋ ಅವಳು ಏನು ಅವಳಾಗಿರಕ್ಕೆ ಬಿಡ್ತಿದ್ದಾರೆ. ಹಾಗೆ ಎಷ್ಟೋ ಜನ ಹೆಣ್ಮಕ್ಳು ತನ್ನ ಗಂಡನ ಕಷ್ಟ ಆಗ್ತಿದೆ ಅಂತ ಹೇಳ್ಬಿಟ್ಟು ಕೆಲಸ ಮಾಡ್ತಿದ್ದಾರೆ, ದುಡಿತಿದ್ದಾರೆ, ಆ ದುಡ್ದಿದ್ದ ದುಡ್ಡೆಲ್ಲ ತಂದು ಗಂಡನ ಕೈಗೆ ಕೊಡ್ತಿದ್ದಾರೆ. ದೊಡ್ಡದಾಗಿ ಇಲ್ಲಿ ಕಮೆಂಟ್ ಹಾಕಕ್ಕೆ ಬರಬೇಡಿ, ಯಾವ ಹೆಂಗ್ಸ್ ಕೊಡ್ತಿದ್ದಾಳೆ, ಯಾಕೆ ನಿಮ್ಮಮ್ಮ ಏನು ಮಾಡಿದ್ರು 10 ರೂಪಾಯಿ ದುಡ್ಡು ಉಳಿಸಿದ್ರೆ ಅದನ್ನು ತಗೊಂಡು ಹೋಗಿ ಗುಂಡಿ ಡಬ್ಬದಲ್ಲಿ ಹಾಕಿಟ್ಟು ಅಥವಾ ಸೀರೆ ಸಂದಿಯಲ್ಲಿ ಇಟ್ಬಿಟ್ಟು ಕೊಡ್ತಿಲ್ವಾ ನಿಮ್ಮ ತಂದೆಗೆ? ಅಂದರೆ ನಿಮ್ಮಮ್ಮ ಮಾತ್ರ ಒಳ್ಳೆಯವರು, ಕಂಡೋರ್ ಮನೆ ಹೆಣ್ಮಕ್ಳೆಲ್ಲ ಕೆಟ್ಟವರು. ಮತ್ತೆ ಕೆಲವರು ಹೆಣ್ಮಕ್ಳಿಗೆ ನಮ್ಮಪ್ಪ ಮಾತ್ರ ಒಳ್ಳೆಯವರು, ಕಂಡೋ ದೇಶದಲ್ಲಿರೋ ಎಲ್ಲ ಗಂಡಸರು ಕೆಟ್ಟವರು. ಯಾಕೆ ಇದರೆಲ್ಲ ಫಸ್ಟ್ ಈ ಥಾಟ್ಸ್ನೆಲ್ಲ ಫಸ್ಟ್ ತಲೆಯಿಂದ ತೆಗೆದು ಹಾಕಿ. ಒಳ್ಳೆಯವರು ಇದ್ದಾರೆ ಭೂಮಿ ಮೇಲೆ, ಹೆಣ್ಮಕ್ಳು ಒಳ್ಳೆಯವರಿದ್ದಾರೆ, ಗಂಡ್ಮಕ್ಳು ಒಳ್ಳೆಯವರಾಗಿದ್ದಾರೆ. ಅದನ್ನ ಒಳ್ಳೇದಾಗಿ ನಡ್ಸ್ಕೊಂಡು ಹೋಗೋಕೆ ಇಲ್ಲಿನ ಜನಗಳಿಗೆ ಬರ್ತಿಲ್ಲ ಅಷ್ಟೇ. ದಯವಿಟ್ಟು ನಿಮಗೆ ಮೆಂಟಲಿ ಟಾರ್ಚರ್ ಆಗ್ತಿದ್ರೆ ಅಥವಾ ಫಿಸಿಕಲಿ ಟಾರ್ಚರ್ ಆಗ್ತಿದ್ರೆ ಹೆದರಬೇಡಿ. ಗಂಡಸಿಗಾಗಿರ್ಬೋದು ಹೆಂಗಸಿಗಾಗಿರ್ಬಹುದು, ನೋವು ಇಬ್ರಿಗೂ. ನಾನಿಲ್ಲಿ ಹೆಣ್ಣಿನ ಪರ ಗಂಡಿನ ಪರ ಏನಿಲ್ಲ. ಈಗ ಅವ್ರು 3 ಜನನು, ಗಂಡನ್ನು ಅತ್ತೆ ಮಾವನು ಅರೆಸ್ಟ್ ಮಾಡಿದ್ದಾರೆ, ಅವರಿಗೆ ಜೀವಾವಧಿ ಶಿಕ್ಷೆ ಆಗಬೇಕು. ಅವ್ರನ್ನ ಹೆಂಗೆ ಅಂದರೆ ನಡು ರಸ್ತೆಯಲ್ಲಿ ಗಲ್ಲಿಗೇರಿಸ್ಬೇಕು. ನೆಕ್ಸ್ಟು ಹೆಣ್ಮಕ್ಳಿಗೆ ಟಾರ್ಚರ್ ಮಾಡಲ್ಲ. ಹಿಂದೆ ಎಲ್ಲ ಇತ್ತು ಪೆಟ್ರೋಲ್ ಹಾಕಿ ಸುಡೋದು, ಸಿಮೆಣ್ಣೆ ಹಾಕಿ ಸುಡೋದು, ಹೆಣ್ಮಕ್ಳನ್ನ ವರದಕ್ಷಿಣೆ ತಂದಿಲ್ಲ ಅಂತ ಹೇಳ್ಬಿಟ್ಟು. ಇಲ್ಲಿ ಹೆಣ್ಮಕ್ಳನ್ನ ಯಾರು ಮಾರಾಟ ಮಾಡ್ತಿಲ್ಲ, ದುಡ್ಡು ಕೊಟ್ಟು ಮಾರಾಟ ಮಾಡ್ತಿದ್ದಾರೆ ನಮ್ಮ ಸಮಾಜದಲ್ಲಿ. ಬಟ್ ಇದೆಲ್ಲ ಸ್ಟಾಪ್ ಆಗಬೇಕು. ಮತ್ತು ಎಲ್ಲರಿಗೂ ನಾನು ಹೇಳ್ತೀನಿ, ಅಡ್ಜಸ್ಟ್ ಮಾಡ್ಕೊಂಡು ಹೋಗು ಅನ್ನೋ ವರ್ಡ್ನ ಯಾರು ಬಳಸಬೇಡಿ ದಯವಿಟ್ಟು. ಯಾರಾದರೂ ನಿಮ್ಮ ಹತ್ರ ಈ ಕಷ್ಟಗಳನ್ನ ಹೇಳ್ಕೊಳ್ತಿದ್ದಾರೆ, ಹಿಂಸೆ ಆಗ್ತಿದೆ ಅಂತ ಹೇಳ್ಕೊಳ್ತಿದ್ದಾರೆ ಅಂದಾಗ ಅವ್ರಿಗೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗು, ಇದೆಲ್ಲ ಕಾಮನ್ ಅಂತ ದಯವಿಟ್ಟು ಹೇಳ್ಬೇಡಿ. ಅದು ತಪ್ಪು ಅಂತಲೇ ಹೇಳಿ, ಅದು ತಪ್ಪು, ನೀನು ಅಲ್ಲಿಂದ ಹೊರಗಡೆ ಬಂದು ನಿನಗೆ ಹೆಂಗೆ ಬೇಕೋ ಹಂಗೆ ಬದುಕು. ಬಟ್ ಜೀವನದಲ್ಲಿ ಒಂದ್ಸಲ ಮದುವೆ ಅನ್ನೋ ತಪ್ಪು ಮಾಡಿದ್ಯಾ, ಇನ್ನೊಂದ್ಸತಿ ಮಾಡಬೇಡ, ಅಷ್ಟೇನೆ ಅಷ್ಟೇ.
ಅಪ್ಪ ದೇವ್ರೆ, ನನಗಂತೂ ಆ ಆಡಿಯೋ ಕೇಳಿ ನನಗಂತೂ ಒಂದು ಕ್ಷಣ ನಿಜವಾಗ್ಲೂ ಮನ್ಸಿಗೆ ಬೇಜಾರಾಯಿತು. ನಾವು ಆಫೀಸಲ್ಲೂ ಕೂಡ ಕೊಲೀಗ್ಸ್ ಎಲ್ಲರೂ ಮಾತಾಡ್ಕೊಂಡ್ವಿ, ಎಲ್ಲರಿಗೂ ತುಂಬ ಬೇಜಾರಾಯಿತು ಮನಸ್ಸಿಗೆ. ಆ ಹುಡುಗಿ ಆಡಿಯೋ ಕೇಳಿ ಅಳ್ಕೊಂಡು, ನನ್ನ ಜಗತ್ತೇ ನೀವಿಬ್ಬರು, ನನಗಿಲ್ಲಿ ಮೆಂಟಲಿ ಫಿಸಿಕಲಿ ಟಾರ್ಚರ್ ಮಾಡ್ತಾ ಇದ್ದಾರೆ, ನಾನು ಇದನ್ನು ಯಾರ ಕೈಲೂ ಹೇಳ್ಕೊಳಕ್ಕಾಗ್ತಿಲ್ಲ, ನಾನು ಮಾಡ್ತಿರೋದು ತಪ್ಪು ಅಂತ ಹೇಳ್ಬಿಟ್ಟು ಪಾಪ ಹುಡುಗಿ ವಿಷ ಕುಡ್ದು ಸತ್ತೋಯ್ತು. ಸೊ ದಯವಿಟ್ಟು ಯಾರು ಸಾಯಬೇಡಿ. ಪ್ರತಿಯೊಂದು ಜೀವ ತುಂಬ ಅತ್ಯ ಅಮೂಲ್ಯವಾದದ್ದು. ಅಲ್ಲಿಂದ ಹೊರಗಡೆ ಬಂದು ನಿಮಗೆ ಏನು ಇಷ್ಟ, ನಿಮಗೆ ಯಾವ ಪ್ರಪಂಚ ಇಷ್ಟ, ಆ ಪ್ರಪಂಚದಲ್ಲಿ ನೀವು ಬದುಕಿ. ಅಯ್ಯೋ ಮ್ಯಾಮ್, ನೀವೇನು ಹೇಳ್ತೀರಾ ಬಿಡಿ ಮ್ಯಾಮ್, ತಂದೆ ತಾಯಿ ಹತ್ರ ಹೋದರೆ ಅವರು ನಮ್ಮನ್ನು ಸೇರಿಸಲ್ಲ, ಈ ಕಡೆ ಗಂಡನ ಮನೆಯವರು ಈ ಥರ ಎಲ್ಲ ಹಿಂಸೆ ಕೊಡ್ತಾರೆ, ನಾವೇನು ಮಾಡೋದು ಮ್ಯಾಮ್, ಒಂದು ಮಗು ಹುಟ್ಬಿಟ್ಟಿದೆ ಮ್ಯಾಮ್, ಆ ಮಗುಗೋಸ್ಕರನಾರು ಇದನ್ನೆಲ್ಲ ಅನುಭವಿಸ್ಬೇಕು ಮ್ಯಾಮ್, ನಂಗೆ ಸತ್ತೋಗ್ಬೇಕು ಅನ್ನಿಸ್ತಿದೆ, ಈ ಮಗು ಮುಖ ನೋಡ್ಕೊಂಡಿದ್ದೀನಿ, ಯಾಕಿರ್ತೀರಾ? ಅಪ್ಪ ಅಮ್ಮನ ಮನೆಗೆ ಯಾಕೆ ಹೋಗ್ತೀರಾ? ಅವ್ರು ನಿಮ್ಮನ್ನು ಸೇರಿಸಲ್ಲ ಅಂದಮೇಲೆ ಅವ್ರು ನಿಮ್ಮನ್ನು ಮಾರಾಟ ಮಾಡಿರ್ತಾರೆ. ಹೆಣ್ಣೆತ್ತಿರೋ ತಂದೆ ತಾಯಿ ಎಷ್ಟೋ ಜನ ಮಾರಾಟ ಮಾಡಿರ್ತಾರೆ ನಿಮ್ಮನ್ನು, ದುಡ್ಡು ಕೊಟ್ಟು ನಿಮ್ಮನ್ನು ಕೊಟ್ಟು ಕೈ ತೊಳ್ಕೊಬಿಡ್ತಾರೆ. ಬೇಡ. ಅದಕ್ಕೆ ನಾನು ಎಲ್ಲ ವೀಡಿಯೋದಲ್ಲೂ ಹೇಳ್ತೀನಿ, ಹೆಣ್ಮಕ್ಳು ಫಿನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಿ, ನೀವು ಇಂಡಿಪೆಂಡೆಂಟ್ ಆಗಿ ಬದುಕಿ. ಆ ಹುಡುಗಿ ಕಾರ್ ಓಡಿಸುತ್ತೆ ಅಂತಂದರೆ ಯಾವ ಲೆವೆಲಿಗೆ ಇಂಡಿಪೆಂಡೆಂಟ್ ಆಗಿರ್ಬೇಡ ಆ ಹುಡುಗಿ, ಸೂಸೈಡ್ ಮಾಡ್ಕೊಂಡಿರೋ ಹುಡುಗಿ. ಸೊ ನಾನು ಎಲ್ಲರಿಗೂ ಏನು ಹೇಳ್ತೀನಿ ಅಂತಂದರೆ, ನೀವು ಫಸ್ಟ್ ಇಂಡಿಪೆಂಡೆಂಟ್ ಆಗಿ ಬದುಕೋದನ್ನ ಕಲ್ತ್ಕೊಳ್ಳಿ, ಯಾರಿಲ್ಲ ಅಂದರೂ ಬದುಕ್ತೀನಿ ಅಂತ ತಿಳ್ಕೊಳ್ಳಿ, ನೀವು ದುಡೀರಿ, ನೀವು ತಿನ್ನಿ, ನೀವು ತಿರುಗಿ. ಅಪ್ಪ ಅಮ್ಮನ ಮೇಲೆ ಯಾಕೆ ಡಿಪೆಂಡ್ ಆಗ್ತೀರಾ? ಗಂಡನ ಮೇಲೆ ಯಾಕೆ ಡಿಪೆಂಡ್ ಆಗ್ತೀರಾ? ಅತ್ತೆ ಮಾವನ ಮೇಲೆ ಯಾಕೆ ಡಿಪೆಂಡ್ ಆಗ್ತೀರಾ? ಹೆಣ್ಮಕ್ಳಿಗೆ ನಾನು ಹೇಳೋದು, ನೀವು ನೀವಾಗಿರಿ, ನಿಮ್ಮ ಮೇಲೆ ನೀವು ಡಿಪೆಂಡ್ ಆಗಿರಿ. ನಾಳೆ ದಿನ ಡಿವೋರ್ಸ್ ಅಂತ ಕೋರ್ಟಿಗೆ ಬರೋ ಯಾವ ಹೆಣ್ಮಕ್ಳು ಕೂಡ ಆಲೆಮನೆ ತಗೋಬಾರ್ದು, ಜೀವಾಂಶ ತಗೋಬಾರ್ದು. ಹಂಗೆ ಬದುಕು ತೋರಿಸಿ. ಅವನ ಜೀವಾಂಶ ಅಥವಾ ಅವ್ರ ಮನೆ ಜೀವಾಂಶದಿಂದ ಏನು ಬದುಕಬೇಕಾಗಿರೋದು ಏನಿಲ್ಲ. ಹೊರಗಡೆ ಬನ್ನಿ, ನೆಮ್ಮದಿಯಾಗಿ ಬದುಕಿ. 10,000 ರೂಪಾಯಿ ಬೆಂಗಳೂರಿಗೆ ಹೋದ್ರೆ ಹತ್ತು ಹತ್ತು ಸ್ಟಾರ್ಟಿಂಗ್ ಸಂಬಳನೇ ನಿಮಗೆ 14,000. ಯಾವ್ದಾದ್ರು ಒಂದು ಕಂಪ್ನಿಲಿ ಕಸ ನೆಲ ಒರೆಸಿ ಕಸ ಗುಡಿಸಿ ನೆಲ ಒರೆಸೋದಕ್ಕೂ ಕೂಡ ನಿಮ್ಗೆ ಸಂಬಳ ಕೊಡ್ತಾರೆ. ಬದುಕೋದಕ್ಕೆ ಸಾವಿರಾರು ದಾರಿಗಳಿದೆ, ಅದನ್ನು ನೀವು ಬೆಳೆಸ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಯಾರು ಜೀವನ ಕಳ್ಕೊಬೇಡಿ. ಅಲ್ಲಿಂದ ಹೊರಗಡೆ ಬಂದು ನಿಮಗೆ ಹೆಂಗೆ ಬೇಕೋ ಹಂಗೆ ಬದುಕಿ. ಗಂಡಸರಾಗಿರಬಹುದು, ಹೆಂಗಸರಾಗಿರಬಹುದು.